ಗ್ರಾಮ ಸ್ವರಾಜ್ ಅಭಿಯಾನ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಕಾರ್ಯಕ್ರಮವನ್ನು ಗೌರಿಬಿದನೂರು ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿದ ಗೌರಿಬಿದನೂರು ತಾಲೂಕು ಪಂಚಾಯಿತಿ ಮಾನ್ಯ ಸಹಾಯಕ ಲೆಕ್ಕಾಧಿಕಾರಿಗಳು ಗೋವಿಂದಪ್ಪ ಹಾಗೂ ತಾಲೂಕು ವ್ಯವಸ್ಥಾಪಕರು ತೋಟಗಾರಿಕೆ ಇಲಾಖೆಯ ಮಾನ್ಯ ಸಹಾಯಕ ನಿರ್ದೇಶಕರು ಕಿರಣ್ ಕುಮಾರ್, ಗ್ರಾಮ ಸ್ವರಾಜ್ ಅಭಿಯಾನದ ಸಂಚಾಲಕರಾದ ಚಿತ್ರಾವತಿ ಮೇಡಂ ರವರು ಹಾಗೂ ಅವಾಜ್ ಬಾಲಗಂಗಾಧರ್ ರವರು ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಎರಡನೇ ದಿನದ ತೊಂಡೆಬಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಯಕ ಬಂಧುಗಳ ಕ್ಷೇತ್ರ ಭೇಟಿ ತೋರಿಸಿದಂತಹ ಸ್ಥಳಗಳು, ಕಲ್ಯಾಣಿ ಕುರಿ ಶೆಡ್ ಹಾಗೂ ಐಇಸಿ ಕಾರ್ಯಕ್ರಮ ಜಾಥಾ ಮೂಲಕ ಹಾಡುಗಳು, ಕರಪತ್ರಗಳ ಹಂಚಿಕೆ ಮತ್ತು ಮನೆ ಮನೆ ಭೇಟಿ ಮುಖಾಂತರ ನರೇಗಾ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಬಸವರಾಜ್ ಹಾಗೂ ತಾಲೂಕು ಐಇಸಿ ಸಂಯೋಜಕರು ಅನಿತಾ ಎಲ್ ರವರು, ಸಂಪನ್ಮೂಲ ವ್ಯಕ್ತಿಗಳಾದಂತಹ ತ ರೇಣುಕಾ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಹೆಣ್ಣು ಗಂಡ ಇಬ್ಬರಿಗೂ.
ಬನ್ನಿರಕ್ಕ ಬನ್ನಿರಣ್ಣ, ಪಂಚಾಯ್ತಿಗೆ ಬನ್ನಿರಿ.
ಬನ್ನಿರಕ್ಕ ಬನ್ನಿರಿ, ಪಂಚಾಯತಿ ರಾಜ್ಯಕ್ಕೆ.
ಸಾಂಗ್ ಓಪನ್ ಮಾಡು.
ಅನ್ನಕ್ಕಾಗಿ ರೇಷನ್ ಕಾರ್ಡ್. ಪ್ರತಿ ಕುಟುಂಬಕ್ಕೆ ಎಷ್ಟು ದಿನಗಳು? ಪ್ರತಿ ಕುಟುಂಬಕ್ಕೆ ಎಷ್ಟು ದಿನಗಳು?
ಎದ್ರುಕೋತೀಯಲ್ಲಮ್ಮ ಪಂಚಾಯತಿಯಿಂದ ಬಂದ್ರೆ.
ಪ್ರಸ್ತುತ ದರ ಎಷ್ಟು? ಪ್ರಸ್ತುತ ದರ ಕೂಲಿ ಎಷ್ಟು?
ಗಂಡು ಹೆಣ್ಣಿಗೆ ಸಮಾನ ಕೂಲಿ.
ಗಂಡು ಹೆಣ್ಣು ಇಬ್ಬರಿಗೂ, ಗಂಡು ಹೆಣ್ಣು ಇಬ್ಬರಿಗೂ, ಗಂಡು ಹೆಣ್ಣು ಇಬ್ಬರಿಗೂ ಅನ್ನಕ್ಕಾಗಿ ರೇಷನ್ ಕಾರ್ಡ್, ಅನ್ನ
ಇರಕ ನನ್ ಕೂದ್ಲಿಂದ ಹಾಕಂತೀನಿ ಇರಕ.
ಅನ್ನಕ್ಕಾಗಿ ರೇಷನ್ ಕಾರ್ಡ್. ಹೆಣ್ಣು ಗಂಡ ಇಬ್ಬರಿಗೂ, ಹೆಣ್ಣು ಗಂಡ ಇಬ್ಬರಿಗೂ. ಅನ್ನಕ್ಕಾಗಿ ರೇಷನ್ ಕಾರ್ಡ್.
ಒಂದ್ ಸಾಂಗ್ ಹೇಳ್ಬಿಡೋಣ ಎಲ್ರು. ಒಂದ್ ಸಾಂಗ್ ಹೇಳ್ರಿ. ಇಲ್ಲ, ಅವ್ರ ಹಂಗೆ ವಿಡಿಯೋ ಮಾಡ್ಕೊಂತಾರೆ.
ಹೌದಾ? ಸರಿ, ಹೇಳ್ಕೊಡ್ಬೇಕು.
ಬನ್ನಿ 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 ಬನ್ನಿರಣ್ಣ, ಬನ್ನಿ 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 ಬನ್ನಿರಕ್ಕ.
ಬನ್ನಿ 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 ಬನ್ನಿರಣ್ಣ, ಬನ್ನಿ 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 ಬನ್ನಿರಗ. ಉದ್ಯೋಗ ಖಾತರಿ ಕಾನೂನು ಕೆಲಸಕ್ಕೆ ಕರೆದೈತೆ ನಮ್ಮನ್ನು. ಉದ್ಯೋಗ ಖಾತರಿ ಕಾನೂನು ಕೆಲಸಕ್ಕೆ ಕರೆದೈತೆ ನಮ್ಮನ್ನು. ನೂರು ದಿನಗಳ ಕೆಲಸ ಗ್ಯಾರಂಟಿ, ಕೈ ಕಟ್ಟಿ ಕೂರಬೇಡಿ ಒಬ್ಬಂಟಿ, ಕೈ ಕಟ್ಟಿ ಕೂರಬೇಡಿ ಒಬ್ಬಂಟಿ. ಬನ್ನಿ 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 ಬನ್ನಿರಣ್ಣ, ಬನ್ನಿ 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 ಬನ್ನಿರಗ. ಬನ್ನಿ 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 ಬನ್ನಿರಣ್ಣ, ಬನ್ನಿ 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 ಬನ್ನಿರಗ.
ಇದು ಮಾತಾಡಬೇಕು.
ಒಂದು ಹಾದಿಗೆರೆ, ನಮ್ದು ಓಂ ಶಕ್ತಿ ಸ್ವಸಹಾಯ ಸಂಘ ಅಂತ. ನನ್ನ ಹೆಸರು ಅನಿತಾ ಸಿ ಎಂ. ನಮ್ಮ ಸಂಘದಲ್ಲಿ ಇಪ್ಪತ್ತೈದು ಸಾವಿರ ಒಕ್ಕೂಟದ ಕಡೆಯಿಂದ ನಿಮಗೆ ಲೋನ್ ಆಗ್ಬೇಕಂದ್ರೆ ಕಂಪಲ್ಸರಿಯಾಗಿ ಮೂರುವರೆ ಸಾವಿರ ನೀವು ಇನ್ಶೂರೆನ್ಸ್ ಕಟ್ಟಲೇಬೇಕು. ಇಲ್ಲಂದ್ರೆ ನಾವು ಯಾವುದೇ ಕಾರಣಕ್ಕೂ ನಿಮಗೆ ಲೋನ್ ಮಾಡ್ಕೊಡೋದಿಲ್ಲ. ಅದು ಒಂದು ಕಾರಣ. ಮತ್ತೆ ಹತ್ತು ಸಾವಿರ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿರೋದಕ್ಕೆ ನನಗೆ ಎರಡು ಸಾವಿರ ಕಮಿಷನ್ ಕೊಡ್ಬೇಕು ನೀವು. ನಾವು ಮೇಲಾಧಿಕಾರಿಗಳಿಗೆ, ನಮ್ಮ ಸೀನಿಯರ್ಸ್ಗೆ ಎಲ್ರಿಗೂ ಕೊಡಬೇಕು, ಪಿ ಡಬ್ಲ್ಯೂ ಆಫೀಸರ್ಸ್ಗೆ, ಇಲ್ಲಿ ವರ್ಕ್ ಮಾಡುವಂಥ ಸೀನಿಯರ್ಸ್ಗೆಲ್ಲ ನಾವು ಕೊಡಲೇಬೇಕು. ನೀವು ಕಂಪಲ್ಸರಿ ಎರಡು ಸಾವಿರ ಕೊಡಬೇಕು ಅಂತ ಒಂದು. ಮತ್ತೆ ಇನ್ನೊಂದು, ನಾವು ಲೋನ್ ಕೊಡ್ಬೇಕಂದ್ರೆ ನಿಮ್ದು ಜಾಸ್ತಿ ಲೋನ್ ಐವತ್ತು ಸಾವಿರ ಮೇಲೆ ಕೊಡ್ಬೇಕಂದ್ರೆ ನೀವು ಬ್ಲಾಂಕ್ ಚೆಕ್ ಕೊಡ್ಬೇಕು ನಿಮ್ಮ ಸಂಘದ ಕಡೆಯಿಂದ. ನೀವು ಬ್ಲಾಂಕ್ ಚೆಕ್ ಕೊಟ್ಟರೆ ಮಾತ್ರ ನಾವು ಸಂಘದ ಕಡೆಯಿಂದ ನಿಮಗೆ ಅಮೌಂಟ್ ಕೊಡೋಕ್ಕಾಗುವಂಥದ್ದು. ಇನ್ನು ಏನೇನೋ ಬೇಜಾನಿದೆ ಬೇರೆ ಕಡೆ ಸಂಘಗಳಲ್ಲೆಲ್ಲ ಅಷ್ಟೆಲ್ಲ ನಡೆದಿದೆ, ನಮ್ಮ ಸಂಘದಲ್ಲಿ ಇಷ್ಟೊಂದು ನಡೆದಿದೆ ಇಷ್ಟ ವ್ಯವಹಾರ. ಅದರಲ್ಲೂ ಇನ್ನೊಂದು ಏನಂದ್ರೆ, ಯಾವುದೇ ಒಂದು ಸೀಮೆ ಹಸು ಸಂಘ ಕುರಿ ಶೆಡ್ಗೋಸ್ಕರ ನಾವು ಮಾಡ್ಕೊಡ್ತೀವಿ ಅಂತ ಒಂದೊಂದು ಫೋಟೋ ತಗೊಂಡು ಅದ್ರ ಮೇಲೆ ಒಂದೊಂದು ಸಾವಿರ ಒಂದೊಂದು ಅರ್ಜಿಗೆ ತಗೊಂಡೋಗಿದ್ದಾರೆ. ತಗೊಂಡೋಗಿ ಎರಡು ವರ್ಷದ ಮೂರು ವರ್ಷ ಮೇಲಾಗಿದೆ, ಇವಕ್ಕೂ ನಮ್ಗೆ ಯಾವುದೇ ಥರದ ಲೋನ್ ಬಂದಿಲ್ಲ, ಅವ್ರು ತಗೊಂಡೋಗಿರೋ ಅಮೌಂಟ್ ವಾಪಸ್ ಬಂದಿಲ್ಲ. ಇವಾಗ ನಾವು ಅದನ್ನೆಲ್ಲ ವಿಚಾರಿಸಿದಾಗ ಕೇಳಿದಾಗ ನಾನು ಯಾವುದೇ ರೀತಿ ನಿಮ್ಮ ಹತ್ರ ಅಮೌಂಟ್ ತಗೊಂಡಿಲ್ಲ, ಎರಡ್ ಸಾವಿರ ತಗೊಂಡಿಲ್ಲ, ಇದೆಲ್ಲ ಫೇಕು, ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಂತ ಅವರು ಇದು ಆರೋಪ.
ಏನೇ ಮಾಡ್ಕೊಡ್ಲಿ
ನೀವು ಎರಡೆರಡು ಸಾವಿರ
ನೀವೇ
ಲಂಚ ಅಂತ
ಕೊಟ್ಟಿದ್ದೀರಾ?
ಮಾಡ್ಕೊಳ್ಳಿ, ಕೊಟ್ಟಿದೀವಿ,
ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ ಸರ್.
ನಾವು ಕೊಟ್ಟಿರೋದು ನಿಜ, ಅವ್ರು
ನಾವ್ ತಗೊಂಡೇ ಇಲ್ಲ ಅಂತ
ನಮ್ಗ
ತಗೊಂಡಿರೋದು ನಿಜ.
ಹೇಳ್ತಾ ಇದಾರೆ ಈಗ.
ಚೆಕ್ಕೆ ಕೊಟ್ಟಿಲ್ಲ, ಅದೇ ಬಾಂಡೆ ಕೊಟ್ಟಿಲ್ಲ, ಮೂರ್ ಸಾವಿರ ಇಟ್ಕೊಂಡು.
ಬ್ಯಾಂಕ್ ಹತ್ರ ಬ್ಯಾಂಕ್ ಹತ್ರ ಡ್ರಾ ಮಾಡ್ಕೊಂಡ್ ಬಂದು ಎರಡ್ ಸಾವಿರ ಕೊಟ್ಟಿದೀವಿ. ಬ್ಯಾಂಕ್ ಮುಂದ್ಗಡೆನೆ ಹೊರಗಡೆ ಬರ್ತಾ ಇದ್ದಂಗೆ ಅಲ್ಲೇ ಇದ್ದು ಕಲೆಕ್ಷನ್ ಮಾಡಿದ್ದಾರೆ ಮೂರುವರೆ ಸಾವಿರ. ಪ್ರತಿಯೊಂದು ಇನ್ಶೂರೆನ್ಸ್ಗೂ ಒಬ್ಬೊಬ್ರಿಗೆ ಒಂದೊಂದ್ ಮನೇಲಿ ಎರಡೆರಡು ಇರೋದಕ್ಕೂ ಎರಡೆರಡು ಮಾಡ್ಸ್ಕೊಂಡಿದ್ದಾರೆ ಇನ್ಶೂರೆನ್ಸ್. ಇವಾಗ ಅಮ್ಮ ಮಗ್ಳು ಇಬ್ಬರೇ ಇದಾರೆ ಅನ್ಕೊಳ್ಳಿ, ಅವ್ರಿಗೂ ಅವ್ರಿಗೂ ಕೂಡ ಮಾಡ್ಸಿದ್ದಾರೆ ಇನ್ಶೂರೆನ್ಸ್. ಎರಡೆರಡು ಸಾವಿರ ಹತ್ತು ಸಾವಿರ ಚೆಕ್ ಬರ್ಕೊಟ್ಟಿದ್ದಾರೆ. ಚೆಕ್ ಬರ್ಕೊಡೋಕ್ ಮೊದಲೇ ನೀವು ಎರಡ್ ಸಾವಿರ ನಮ್ಗೆ ಕೊಟ್ಬಿಡ್ಬೇಕು ಯಾವುದೇ ಕಾರಣಕ್ಕೂ. ಇಲ್ಲೇ ನಾನು ಕೊಡಲ್ಲ ನಿಮ್ಗೆ ಅಮೌಂಟ್ ಚೆಕ್.
ನಿಮ್ ಸಂಘನೇ ಕ್ಲೋಸ್ ಮಾಡ್ಬಿಡ್ತೀನಿ.
ನಿಮ್ ಸಂಘ ನಾನು ಏನು ಸ್ಪೆಷಾಲಿಟಿ ಕೊಡೋದಿಲ್ಲ, ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಬಂದ್ರೇನು ನಾನು ನಿಮ್ಗೆ ತಲುಪಿಸಲ್ಲ.
ಸಂಘ ಸರ್ಕಾರಕ್ಕೆ ಸೇರಿದ್ದಾರೆ ಅಂತ ಹೇಳೋರಲ್ಲ,
ಇದು ಒಂದು ಬ್ಲಾಕ್ ಮೇಲ್.
ಬ್ಲಾಕ್ ಮೇಲ್ ಮಾಡೋದು ಸಂಘಗಳನ್ನೆಲ್ಲ
ಎಲ್ಲಿ ಸರ್ಕಾರದಿಂದ ನಮ್ಗೆ ಸವಲತ್ತು ಆಗಿರೋದು?
ಯಾವುದೇ ರೀತಿ ನಮ್ಗೆ ಒಂದು ಸ್ಪೆಷಾಲಿಟಿನೂ ಅವರು
ಯಾವ ಸೌಲಭ್ಯನೂ ಇಲ್ಲ ಸರ್ಕಾರದಿಂದ.
ನನ್ನ ಹತ್ರ ನನ್ನ ಹತ್ರ ಎರಡ್ ಸಾವಿರನು ಇಸ್ಕೊಂಡ್ಲ, ಹತ್ತು ಸಾವಿರನು ಬರಿಲ್ಲ, ಪ್ರೂಫ್ಗಳೆಲ್ಲ ಇಸ್ಕೊಂಡ್ಲ ನನ್ನ ಹತ್ರ.
ಮಾಡ್ಕೊಟ್ಟಿಲ್ಲ.
ಮತ್ತೆ ಮೂರುವರೆ ಸಾವಿರ ಇವ್ರದ್ದು ಇಸ್ಕೊಂಡ್ಲು,
ಸುತ್ತಿನಿಧಿ ಮಾಡ್ತೀನಿ ಅಂತ ಫೈಲ್ ಇಸ್ಕೊಂಡು
ಎಲ್ಲಾ ತಗೊಂಡೋಗಿದ್ದಾರೆ, ಎಲ್ಲಾ ತಿಂದಾಕಿದ್ದಾರೆ ಸರ್, ಎಲ್ಲ ಫೋರ್ಜರಿನೇ ತಗೊಂಡಿದ್ದಾರೆ.
ಇನ್ಸೂರೆನ್ಸ್ ಬಾಂಡು ಕೊಡಲ್ಲ ನನ್ಗೆ. ನನ್ಗ ಮಾಡೋದು ಅಜ್ಜಿಕ
ಅವ್ರನ್ನ ತೆಗೆದ್ಬಿಡಿ ಫಸ್ಟ್, ತೆಗೆದ್ಬಿಟ್ಟು ಬೇರೆ ಯಾರಿಗಾದ್ರೂ ಹಾಕಿ ಕೊಡಿ ನಮ್ಗೆ.
ಅಜ್ಜಿಗೆ ನಂಗೇನ್ ಸರ್ ಹಂಗ್ ಮಾಡೋದ?
ನಮ್ಗೆ ಏನಾದ್ರು ಹೆಲ್ಪ್ ಆಗ್ಬೇಕು ನಮ್ ಸಂಘಗಳಿಗೆ. ಅಲ್ಲ, ನಮ್ ಸಂಘಕ್ಕೆ ಏನಾದ್ರು ಹೆಲ್ಪ್ ಮಾಡೋದನ್ನ ಕೊಡಿ.
ಎರಡ್ ಸಾವಿರ ಇಸ್ಕೊಂಡ್ಲ, ಹತ್ತು ಸಾವಿರ ಪುರಿ ಕೊಡಿಲ್ಲ ನನ್ಗ, ಕೊಡಿಲ್ಲ.
ಎಲ್ಲದಕ್ಕೂ ಲಂಚ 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 ಅಂದ್ರೆ ನಾವೆಲ್ಲಿ ಕೊಡಕ್ಕಾಗುತ್ತೆ? ನಾವು ದಿನಕ್ಕೆ ಮುನ್ನೂರು ರೂಪಾಯಿ ಕೂಲಿ ಮಾಡೋರು, ಎಲ್ಲಿಂದ ಲಂಚ ಕೊಡೋದು?
ಅದ್ರಲ್ಲೆಲ್ಲ ಕೂಲಿ ಮಾಡೋರು ಇರ್ತಾರೆ, ಬಡವ್ರು ಇರ್ತಾರೆ, ಎಲ್ಲಿ ಸರ್
ಏಳು ಅಲ್ಲ, ಏಳು ದಿನ ಕೂಲಿ ಮಾಡಿ ಎರಡ್ ಸಾವಿರ ಕೊಟ್ಟಿದೀವಿ. ಇವಾಗ ಏನ್ ಹೇಳ್ತಾರೆ, ನಿಮ್ಗೆ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಮಣ್ಣು ತಿನ್ನೋ ಬಾಯ, ಅನ್ನ ತಿನ್ನೋ ಬಾಯ. ಕೆಲಸ ಮಾಡುವಂತ ಸಿ ಆರ್ ಪಿ ಅವರಂತೆ ಅವರು, ವರಲಕ್ಷ್ಮಮ್ಮ ಅಂತ ಸಂಘಗಳಿಗೆ ಇನ್ಚಾರ್ಜ್ ಅವರು ನಮ್ಮ ಪಂಚಾಯತಿಯಲ್ಲಿ, ಒಕ್ಕೂಟ ಸಂಘಗಳಲ್ಲಿ ತಗೊಂಡಿದ್ದಾರೆ.
ಒಕ್ಕೂಟ ಸಂಘಕ್ಕೆ ನಂದಿನಿ ಎರಡನೇ ಊರು ನಂದಿನಿ.
ಅಂದ್ರೆ ಬೇಜಾನ್ ಮಾಡಿದ್ದಾರೆ, ಲಕ್ಷ ಲಕ್ಷ ಅವ್ಯವಹಾರ ನಡೆದಿದೆ ಸರ್ ಇದರಲ್ಲಿ. ಬರ್ತಿಲ್ಲ ಅಷ್ಟೇ ಹೊರಗಡೆ, ಸುಮ್ನೆ ಬಚ್ಚಿಕೊಂಡಿದ್ದಾರೆ.
ಯಾವ ಸೌಲಭ್ಯನೂ ಇಲ್ಲ, ಯಾವ ಸವಲತ್ತು ಇಲ್ಲ.
ಇವಾಗ ಏನು ನಾನು ತಗೊಂಡಿಲ್ಲ ಅಂತ ಇದ್ದಾರೆ.
ನಾವು ಗೌರ್ಮೆಂಟ್ ಇಂದ ನಮ್ಗೇನು ಬರ್ತಾ ಇಲ್ಲ. ಯಾಕೆ ಸರ್ ಕೊಟ್ಟಿರೋ ಹತ್ತು ಸಾವಿರ ಸಹ ನಮ್ಗೆ ಸೇರಿಲ್ಲ.
ಇಲ್ಲ, ಎರಡೆರಡು ಸಾವಿರ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾಳೆ. ನಾಳೆಗೇನ ಇಲ್ಲ ವರಲಕ್ಷ್ಮಮ್ಮ ಹೇಳ್ತಾಳೆ.
ಏನಕ್ಕೆ ಎರಡೆರಡು ಸಾವಿರ ಅಂತ ಇನ್ಫಾರ್ಮೇಶನ್ ಮಾಡ್ಕೊಂಡಾಗ ಮುಚ್ಕೊಂಡು ಕೇಳಲೆ ಅಂತ ವರಲಕ್ಷ್ಮಮ್ಮ ಸೊಸೆ ನಂದಿನಿ ಕೇಳಿರೋದು.
ನಮ್ಮನ್ನೇ ಬೈತಾರೆ,
ಅದು ಹೇಳ್ಬಾರ್ದ
ನಮ್ಮನ್ನೇ ಬೈತಾರೆ.
ನಮ್ಮನ್ನೇ ರಿವರ್ಸ್ ಏನಕ್ಕೆ ಎರಡೆರಡು ಸಾವಿರ ಅಂತ ನಾವು ಇನ್ಫಾರ್ಮೇಶನ್ ಮಾಡಿದಾಗ
ಏನಾದ್ರೂ ಕೇಳಿದ್ರು ನಮ್ಮನ್ನೇ ಬೈತಾರೆ. ಪ್ರತಿಯೊಂದು ಕೆಲ್ಸಕ್ಕೂ ಲಂಚ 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 ಅಂತ ಇರ್ತಾಳೆ.
ಮುಚ್ಕೊಂಡು ಕೇಳಲೆ ನೀವು, ನಾವ್ ಹೇಳಿದ್ ನೀವು ಕೇಳಲೆ, ಕೇಳಿಲ್ಲ ಅಂದ್ರೆ ಮುಚ್ಕೊಂಡು ಬಿದ್ದಿರಿ ಅಂತ ಇನ್ಫಾರ್ಮೇಶನ್ ಮಾಡ್ತಾರೆ ವರಲಕ್ಷ್ಮಿ ಅಮ್ಮನ ಸೊಸೆ ನಂದಿನಿ.
ಅವರನ್ನ ತೆಗಿಯೋವರೆಗೂ ನಮ್ ಸಮಾಧಾನ ಆಗಲ್ಲ. ಅವ್ರು ಬಂದ್ರೆ ಸಹ ನಾವು ಉಳ್ದಿದ್ದ ಅಮೌಂಟ್ ಕಟ್ಟಲ್ಲ.
ನಾವು ನಾವು ಒಂದ್ ಒಂದ್ ವಾರ ನಾವು ಆಲೋಚಿಸಿ ಅದನ್ನೇನಿದೆ ವಿಚಾರಣೆ ಮಾಡಿ
ಎಲ್ಲ ಒಂದ್ ವಾರದ ಟೈಮ್ ತಗೊಂಡಿದ್ದಾರೆ.
ಆ ಅಮ್ಮನೇ ಬೇಡ ಅಂತ ಹೇಳಿ ಅಂತ ನಾವು ಇನ್ಫಾರ್ಮೇಶನ್ ಮಾಡಿ
ನಾವು ಕೊಡ್ತೀವಿ ಮತ್ತೆ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ದಿನದ ಒಳಗಡೆ ಇತ್ಯರ್ಥ ಮಾಡ್ಕೊಡ್ತೀರಿ ಅಂತ ಹೇಳೋರು.
ಅದೇನ್ ಕ್ರಮ ಇದೆ ಮುಂದೆ ಸರ್, ಒನ್ ವೀಕ್ ಅಲ್ಲಿ ನಾವು ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ.
ಒಂದ್ ವಾರದೊಳಗಡೆ ನಿಮ್ದು ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತ ಹೇಳವ್ರೆ.
ಅಲ್ಲ ಸರ್, ಎರಡೆರಡು ಸಾವಿರ ಕೊಡ್ತಾ ಕೊಟ್ಟಿಲ್ಲ ನಮ್ಗೆ ಅಂತ ಹೇಳ್ತಾಳೆ.
ತಗೊಂಡ್ರು ಅವರು ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡಬಾರ್ದು.
ನಾಳೆಗೇನ ಇಲ್ಲ చెప్పೇನ ಸಾರ್ ಲೇಡೀಸ್ ವರಲಕ್ಷ್ಮಮ್ಮ ನಂಗೆ ಹೇಳ್ತಾಳೆ ಅಲ್ಲಿ ಪಂಚ ಇದ್ರಾಗ.
ವರಲಕ್ಷ್ಮಿ ಅವರು ಬೇರೆ ಅವ್ರು ಕೊಡ್ಬೇಕು ಈ ಕೆಲಸ. ಅವ್ರನ್ನ
ವರಲಕ್ಷ್ಮಮ್ಮ ಅವ್ರ ವಿರುದ್ಧ ಯಾವುದೇ ಕಾರಣಕ್ಕೂ ಕ್ರಮ ತಗೊಂಡಿಲ್ಲ ಅಂದ್ರೆ ಒಂದ್ ವಾರದ ನಂತರ ನಾವು ಬಂದು ಆಫೀಸ್ ಹತ್ರ ಧರಣಿ ಮಾಡ್ಕೊಂತೀವಿ. ಆಫೀಸ್ ಸಂಘದವರೆಲ್ಲ, ನಮ್ಮೂರಲ್ಲಿ ಹನ್ನೆರಡು ಸಂಘ ಇದೆ ಆದಿಗೆರೆಯಲ್ಲಿ, ಹನ್ನೆರಡು ಸಂಘದವರು ಬಂದು ನಾವು ಧರಣಿ ಕೂತ್ಕೊಳ್ಳೋದಂತೂ ಪಕ್ಕಾ.
ಇವ್ರ ಹತ್ರ ಎರಡೂವರೆ ಸಾವಿರ ಎರಡು ಸಾವಿರ ಇಸ್ಕೊಂಡಿದ್ದಾರೆ.
ಇದಂತೂ ಮೆಂಬರ್ಸ್ಗೆ ಎಲ್ಲ ತಿಂದಾಕಿದ್ದಾರೆ ಅವರು. ನಲ್ವತ್ನಾಲ್ಕು ಜನಕ್ಕೆ ಆಗಿದೆ ಅಂತ ಹೇಳ್ತಿದ್ದಾರೆ ಇವಾಗ. ಎಪ್ಪತ್ತು ಜನಕ್ಕೆ ಸರ್, ಎಪ್ಪತ್ತು ಜನ ಎಂಬತ್ತು ಜನಕ್ಕೆ ಅದು ಆಗ್ತೇ ಆಗಿರೋದು. ನಲ್ವತ್ನಾಲ್ಕು ಜನಕ್ಕೆ ಮಾತ್ರ ತೋರಿಸ್ತಾರೆ, ಇನ್ನು ಉಳಿದಿರೋದೆಲ್ಲ ತಿಂದಾಕಿದ್ದಾರೆ. ಅದ್ರಲ್ಲಿ ಏನಿಲ್ಲ, ಜಾಸ್ತಿ ಜನಕ್ಕೆ ಆಗಿದೆ.
ಇಲ್ಲ ಸರ್, ಇಲ್ಲ ತೋರ್ಸೇ ಇಲ್ಲ. ನಲ್ವತ್ತು ಲಕ್ಷನೂ ನಮ್ಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ.
ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಯಾರಿಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಆದ್ರೆ ಬಂದಿದೆಯಂತೆ, ಅಲ್ಲಿ ಹೇಳ್ತಿದ್ದಾರೆ ಅಧಿಕಾರಿಗಳು, ಬಂದಿದೆ ಅಷ್ಟು ಅಮೌಂಟ್ ತಲುಪಿಸಿಲ್ಲ.
ದೊಡ್ಡಗಂಜೂರು ಎನ್ ಸಿ ಆರ್ ಪಿ ಮತ್ತೆ ಎನ್ ಬಿ ಕೆ ಇಬ್ರು ಸೇರಿ ಅವ್ಯವಹಾರ ಅವ್ಯವಹಾರ ಅಂತ ಯಾಕ್ರಿ?